ಯುಕೆಯಿಂದ ಗುರುವಂದನಾ ಕಾರ್ಯಕ್ರಮಕ್ಕಾಗಿ ಬಂದ ಶಾಲೆಯ ಹಳೆ ವಿದ್ಯಾರ್ಥಿಗಳು ಕಲಿಸಿದ ಗುರುಗಳಿಗೆ ನಮನ ಸಲ್ಲಿಸುವುದೇ ಒಂದು ಖುಷಿ. ಅಂತಹ ಒಂದು ಕಾರ್ಯಕ್ರಮ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಏವೂರ ಗ್ರಾಮದಲ್ಲಿ ನಡೆಯಿತು. ಪ್ರಮುಖವಾಗಿ ಕಲಿಸಿದ ಗುರುಗಳಿಗೆ ಇಲ್ಲಿ ನಮನ ಸಲ್ಲಿಸುವ ಮೂಲಕ ವಿದ್ಯಾರ್ಥಿಗಳು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಏವೂರ ಗ್ರಾಮದಲ್ಲಿ ಶಾಲೆಯ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ತಮ್ಮ ಬಾಲ್ಯದಲ್ಲಿ ಕಲಿಸಿದ ಗುರುಗಳನ್ನು ಒಂದೆಡೆ ಸೇರಿಸಿ ಸನ್ಮಾನಿಸಿದರು. ಕಾರ್ಯಕ್ರಮವನ್ನು ನಿವೃತ್ತ DDPI Shantagowda Patil ಉದ್ಘಾಟನೆ ಮಾಡಿದರು. 20ಕ್ಕೂ ಅಧಿಕ ಶಿಕ್ಷಕರನ್ನ ಒಂದೇ ವೇದಿಕೆಯಲ್ಲಿ ಸಮಾಗಮಗೊಳಿಸಿ ಸನ್ಮಾನಿಸಿ ಅವರ ಶಿಕ್ಷಕ ವೃತ್ತಿಯನ್ನು ಶ್ಲಾಘಿಸಿದರು. ಇನ್ನು ವಿಶೇಷ ಅಂದರೆ ಗುರುವಂದನಾ ಕಾರ್ಯಕ್ರಮಕ್ಕಾಗಿ ಲಂಡನ್ನ ಯುಕೆಯಲ್ಲಿ ನೆಲೆಸಿದ ವಿದ್ಯಾರ್ಥಿಗಳು ಬಂದಿದ್ದು ವಿಶೇಷ ಆಗಿತ್ತು. ಅವರು ಶಿಕ್ಷಕರ ಮೇಲೆ ಇಟ್ಟಿರುವಂಥ ಪ್ರೀತಿಯನ್ನು ವ್ಯಕ್ತಪಡಿಸಿದರು.
ದೀಪಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪಾದನ ಶತ್ರು ಬುದ್ಧಿ ವಿನಾಶ ದಿವ್ಯ ಜ್ಯೋತಿ ನಮೋಸ್ತುತೆ, ದಿವ್ಯ ಜ್ಯೋತಿ ನಮೋಸ್ತುತೆ. ಸೊ ಹಾಗೆ ಅಂಧಕಾರವನ್ನು ಹೋಗಲಾಡಿಸಲು ಜ್ಯೋತಿ ಬೆಳಗುವ
Anything in the internet and try to focus like what you want to do. Keep a big aim. ನಿಮ್ ಗುರಿ ದೊಡ್ಡದಿರ್ಬೇಕು, ಯಾವಾಗಲೂ ದೊಡ್ಡದಿರ್ಬೇಕು. ನಾವು ನೀವ್ ಏನ್ ಹಾಕ್ಸ್ತೀರೋ ಅನ್ನೋದಲ್ಲ, ಅದರ ದಾರಿ ಹುಡ್ಕೊಂಡು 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 ಹೋಗಿ ಇದು ಮಾಡ್ಬೇಕು. ಆವಾಗ ಗುರುಗಳ ಪಾತ್ರ ಬಹಳ ಮುಖ್ಯ. ಗುರುಗಳು ಯಾವಾಗಲೂ ನಿಮಗೆ ನೀವು ಹೋಗಿ ಕೇಳಬೇಕು. ಈಗಿನ ಜಗತ್ತಲ್ಲಿ ಹೆಂಗಿರುತ್ತೆ ಅಂದ್ರೆ ಗುರುಗಳು ಹೇಳ್ತಾರೆ ಅವ್ರಿಗೆ ನಿಮಗೆ ಇನ್ನೂ ಜಾಸ್ತಿ ತಿಳ್ಕೋಬೇಕು, ಬೇರೆ ಬೇರೆ ವಿಷಯಗಳು ತಿಳ್ಕೋಬೇಕು ಅಂದ್ರೆ ನೀವು ಗುರುಗಳಿಗೆ ಕೇಳಬೇಕು. ಅಂದ್ರೆ you have to research in the internet and try to get the good resources and try to work towards the goal. ಒಟ್ಟಾರೆ ಇದು ನಂದೇನು ಪ್ಲಾನ್ ಇರಲಿಲ್ಲ ಬರ್ಬೇಕಂತ. I have to say thanks to my wife and my elder son, because I was working like 1 month in the background with the people like and my wife and like.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.